ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನಿಜವಾಗ್ಲೂ ಕೂಡ ದೃಷ್ಟಿಯ ಮೇಲೆ ಅಬ್ಬರಿಸ್ತಿದ್ದಾರೆ ದತ್ತಾಬಾಯಿ. ಹಾಗಿದ್ರೆ ಇಲ್ಲಿ ನಿಜವಾಗ್ಲೂ ದೃಷ್ಟಿನ ಹೆಂಡತಿ ಅಂತ ಒಪ್ಕೊಂಡ್ರೆ ಅಬ್ಬರಿಸಿದ್ಯಾಕೆ? ಆ ಕಡೆ ನೇತ್ರ ದತ್ತನ ಕೈಗೆ ಸಿಕ್ಕಿ ಬಿದ್ರ, ಜೊತೆಗೆ ಈ ಕಡೆ ದೃಷ್ಟಿ ಗೆದ್ದೇ ಬಿಟ್ಲು, ಅತ್ತ ಕಡೆ ಸೀಮಾ ಸತ್ಯ ಔಟ್ ಆಗ್ತದ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರುಗೆ ತನ್ನ ಗಂಡನ ಮೇಲೆ ಡೌಟ್ ಬಂದಿದೆ. ಯಾಕಂದರೆ ಆ ಒಂದು ಫೋನ್ಗೆ ಯಾವುದೋ ಒಂದು ಹುಡುಗಿ ಮೆಸೇಜ್ ಬಂದಿತ್ತು, ಹುಡುಗಿ ಫೋಟೋ ಬಂದಿತ್ತು, ಅವರನ್ನು ಹುಡ್ಕೊಂಡು ತನ್ನ ಗಂಡ ಹೋಗ್ತಿರ್ಬೋದು ಅಂತ ಹೇಳಿ ಆಕೆಗೆ ಅನುಮಾನ ಬರುತ್ತೆ. ಬಟ್ ಯಾವ ಫೋಟೋ ಅನ್ನೋದು ಗೊತ್ತಾಗೋದಿಲ್ಲ. ಹಾಗಾಗಿ ತನ್ನ ಗಂಡನ ಮೇಲೆ ಅನುಮಾನ ಪಟ್ಟಂತಹ ಶರುಗೆ ಸಖತ್ತಾಗಿ ಕೌಂಟರ್ ಕೊಡ್ತಾರೆ ಕಿಶೋರ್. ಯಾಕಂದರೆ ನಾನು ಶ್ರೀರಾಮಚಂದ್ರ, ನೀನು ಎಂಥವಳೇ ಆಗಿದ್ರು ನನ್ನ ಪಾಲಿಗೆ ನೀನು ಒಬ್ಬನೇ ಹೆಂಡತಿ, ನೀನು ಆ ರೀತಿಯೆಲ್ಲ ನನ್ನ ಮೇಲೆ ಡೌಟ್ ಪಡಬೇಕಾಗಿಲ್ಲ ಅಂತಾರೆ. Because ಏಕೆ ಅಫೇರ್ ಇದೆಯಾ ಅಂತ ವಿಷಯನೂ ಕೂಡ ಕೇಳಿಬಿಡ್ತಾರೆ ಶರುನ. ನಿನ್ನನ್ನೇ ಕಟ್ಕೊಂಡು ಸಾಕಾಗೋಗಿದ್ದೇನೆ, ಅಂಥದ್ರಲ್ಲಿ ಅಫೇರ್ ಎಲ್ಲ ಮಾಡ್ಕೊಳ್ಳೋದುಂಟ? ಖಂಡಿತ ಅದು ಯಾವುದೂ ಕೂಡ ಸಾಧ್ಯವೇ ಇಲ್ಲ. ನನ್ನ ಮಾತನ್ನು ಕೇಳಿಸ್ಕೊಂಡಿದ್ರೆ ನಿನಗೆ ಕ್ಲಿಯರ್ ಆಗಿರುತ್ತೆ ಅಂತ ಅನಿಸುತ್ತೆ. ಜೊತೆಗೆ ನೀನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಅವಶ್ಯಕತೆ ಇಲ್ಲ, ಈ ವಿಷಯದಲ್ಲಿ ನೀನು ಚಿಂತೆ ಮಾಡಬೇಡ ಅಂತ ಹೇಳಿ ಕಿಶೋರ್ ಅಲ್ಲಿಂದ ಹೊರಡ್ತಾರೆ. ಹಾಗಂತ ಮಾತ್ರಕ್ಕೆ ಶರು ಸುಮ್ಮನೆ ಇರೋದಿಲ್ಲ, ಯಾರನ್ನ ಹುಡ್ಕೊಂಡು ಹೊರಟಿರ್ಬೋದು ಅಂತ ಹೇಳಿ ಅವಳಿಗೆ ಅನುಮಾನ ಬರುತ್ತೆ. ಅದೇ ಕಾರಣಕ್ಕೋಸ್ಕರ ಆಕೆ ಅವರನ್ನು ಫಾಲೋ ಮಾಡ್ಕೊಂಡು ಹೋಗ್ತಾರೆ. Because ಅವರು ಹೋಗ್ತಿರೋದು ಅಲ್ಲೇ ಇರ್ತಕ್ಕಂತಹ ಸೀಮಾನ ಹುಡ್ಕೋದಕ್ಕೆ. Because ಅವ್ರಿಗೆ ಗೊತ್ತಿರೋದು ಆಕೆ ದತ್ತನ ಲವ್ವರ್ ಅಂತ ಅಲ್ಲ, ಆಕೆ ದೃಷ್ಟಿಯ ಅಕ್ಕ ರೂಪ ಅಂತ. ಅದೇ ಕಾರಣಕ್ಕೋಸ್ಕರ ಆಕೆಯನ್ನ ಹುಡುಕಿ ಹೊರಟಿದ್ದಾರೆ ಕಿಶೋರ್. ಯಾಕಂದ್ರೆ ಒಂದು ಆಶ್ರಮದಲ್ಲಿ ಆಕೆ ಇದ್ದಾಳೆ ಅನ್ನೋ ಒಂದು ಮೆಸೇಜ್ ಬಂದಿದೆ. ಅದೇ ಕಾರಣಕ್ಕೆ ಆಕೆನ ಹುಡ್ಕೊಂಡು ಹೋಗ್ತಿದ್ದಾರೆ. ಅವರನ್ನೇ ಫಾಲೋ ಮಾಡ್ಕೊಂಡಿದ್ದೆ ಇಲ್ಲಿ ಶರು ಕೂಡ ಹೋಗ್ತಿದ್ದಾಳೆ. ಎಲ್ಲಿ ಹೋಗ್ತಿರ್ಬೋದು ಇವರು ಅಂತ ಡ್ರೈವರ್ಗೆ ಕೂಡ ಯಾವುದೇ ಕಾರಣಕ್ಕೂ ಅವ್ರಿಗೆ ಕಣ್ಣು ಕಾಣಿಸ್ಕೋಬೇಡ, ಆ ರೀತಿ ಓಡಿಸು ಅಂತ ಹೇಳಿದ್ದಾರೆ. ಅದೇ ಕಾರಣಕ್ಕೆ ಅದೇ ರೀತಿ ಡ್ರೈವ್ ಮಾಡಿಕೊಂಡು ಹೋಗ್ತಾರೆ. ಫೈನಲಿ ಅವರು ಒಂದು ಜಾಗದ ಹತ್ರ ಇಳಿತಿದ್ದಾಗ ಇಲ್ಲಿ ಶರು ಕೂಡ ಕೆಳಗಡೆ ಇಳಿತಾರೆ. ಎಲ್ಲಿಗೆ ಹೋಗ್ತಿರ್ಬೋದು, ಯಾರಿರ್ಬೋದು ಇಲ್ಲಿ? ಆ ಫೋಟೋ ನೋಡಿದ್ರೆ ಗೊತ್ತಾಗ್ಬಿಡ್ತಿತ್ತು, ಫೋಟೋ ಕೂಡ ಕ್ಲಿಯರ್ ಆಗಲಿಲ್ಲ, ಏನು ಮಾಡಲಿ, ಯಾರು ಹುಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ಇಲ್ಲಿ ಶರು ಅನುಮಾನ ಪಡ್ತಿದ್ದಾಳೆ. ತದನಂತರ ಕಿಶೋರ್ ಒಳಗಡೆ ಹೋಗ್ತಾರೆ. ಒಳಗಡೆ ಹೋಗ್ತಿದ್ದಾಗೆ ಹುಡುಗಿ ಎಲ್ಲಿ ಅಂತ ಕೇಳ್ತಿದ್ದಾರೆ. ಸಾರಿ ಸರ್, ಆ ಹುಡುಗಿ ಗೊತ್ತಾಗ್ತಿಲ್ಲ, ಎಲ್ಲಿ ಹೋದ್ಲು ಅಂತಾನೆ ಗೊತ್ತಿಲ್ಲ, ಇಷ್ಟೊತ್ತು ಇಲ್ಲೇ ಇದ್ರು, ನಾವು ಕೂಡ ತುಂಬ ಹುಡುಕಿದ್ವಿ, ಕಾಣಿಸ್ಲಿಲ್ಲ ಅಂತ ಹೇಳ್ತಾರೆ. ಇಡೀ ಒಂದು ಆಶ್ರಮನ ಮಗದೊಮ್ಮೆ ಕಿಶೋರ್ ಅವರು ಹುಡುಕ್ತಾರೆ, ಕಾಣಿಸೋದೇ ಇಲ್ಲ. ಸರಿಯಾಗಿ ಗಮನ ಕೊಟ್ಟು ನೋಡ್ಕೊಳ್ಳೋಕ್ಕಾಗೋದಿಲ್ವಾ, ನೀವೇ ಅಲ್ವಾ ಹೇಳಿದ್ದು ಇಲ್ಲೇ ಇದ್ದಾಳೆ ಆ ಹುಡುಗಿ ಅಂತ, ಈಗ ಇಲ್ಲ ಅಂದರೆ ಹೇಗೆ, ನಿಮ್ಮ ಬೇಜವಾಬ್ದಾರಿಯಿಂದಾನೇ ಇಷ್ಟೆಲ್ಲ ಆಗಿರೋದು ಅಂತ ಹೇಳಿ ಕೋಪ ಮಾಡಿಕೊಂಡು ಕಿಶೋರ ಅಲ್ಲಿಂದ ಹೋಗ್ಬಿಡ್ತಾರೆ. ತದನಂತರ ಶರು ಅಲ್ಲಿಗೆ ಬರ್ತಾರೆ. ಈಗ ತಾನೇ ಒಬ್ರು ಹೋದ್ರಲ್ವಾ ಕಿಶೋರ್, ಅವ್ರು ಇಲ್ಲಿ ಯಾಕೆ ಬಂದಿದ್ರು ಅಂದಾಗ ಒಂದು ಹುಡುಗಿನ ಹುಡ್ಕೊಂಡು ಬಂದಿದ್ರು ಮೇಡಮ್ ಅಂತ ಹೇಳ್ತಾರೆ. ಅಲ್ಲೇ ಇರ್ತಕ್ಕಂಥ ಆಶ್ರಮವನ್ನ ನಡೆಸ್ತಕ್ಕಂಥ ಮ್ಯಾನೇಜರ್ ಯಾವ ಹುಡುಗಿ ಏನ್ ಕತೆ ಅಂತ ಕೇಳಿದಾಗ ಗೊತ್ತಿಲ್ಲ ಮೇಡಮ್, ಅದು ಯಾವುದೋ ಹುಡುಗಿ ಇದ್ಲು, ಆ ಹುಡುಗಿ ಇಲ್ಲಿದ್ದಾಳೆ ಅಂತ ಹುಡ್ಕೊಂಡು ಬಂದರು, ಬಟ್ ಈಗ ಆ ಹುಡುಗಿ ಕಾಣಿಸ್ತಿಲ್ಲ ಅಂತ ಹೇಳಿದಾಗ ಶರುಗೆ ಯಾರು ಅಂತ ಗೊತ್ತಾಗೋದಿಲ್ಲ. ನಿಜವಾಗ್ಲೂ ಕೂಡ ಯಾರು ಅಂತ ಗೊತ್ತಾದರೆ ನಿಜವಾಗ್ಲೂ ಗಾಬರಿ ಬೀಳ್ತಾರೆ. Because ಆಕೆ ಮತ್ತು ಸೀಮಾ ನಡುವೆ ಒಂದು ಅಗಾಧವಾದ ರಹಸ್ಯನೇ ಇದೆ. ದತ್ತಿನ ಬದುಕಿಂದ ಆಕೆ ದೂರ ಹೋಗೋದಕ್ಕೆ ಕಾರಣ ಶರುನೇ ಆಗಿದ್ದಾರೆ. ಅದೇ ಕಾರಣಕ್ಕೋಸ್ಕರ ಅಂತೂ ಸೀಮಾ ಶರುನ ನೋಡಿದಾಗ ಕೋಪ ಮಾಡ್ಕೊಂಡಿದ್ದು, ಶರು ಶರು ಕೂಡ ಸೀಮಾ ಫೋಟೋ ನೋಡಿದಾಗ ಗಾಬರಿ ಬಿದ್ದದ್ದು. ಆದರೆ ಈಗ ಅವರಿಬ್ಬರ ಮುಖಾಮುಖಿ ಆಗೋದಿಲ್ಲ. ಕಿಶೋರ್ ಅವರು ಮಗದೊಮ್ಮೆ ಹುಡ್ಕೊಂಡು ಆ ಹುಡುಗಿ ಸೀಮಾನ ಹುಡ್ಕೊಂಡು ಹೊರಡ್ತಿದ್ದಾರೆ. ಬಟ್ ಇತ್ತ ಕಡೆ ದತ್ತಾಬಾಯಿನ ತನ್ನ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ದೃಷ್ಟಿ ಅಮ್ಮನಿಗೆ ಮಾತು ಕೊಟ್ಟಿದ್ದಾಳೆ. ಅದೇ ಕಾರಣಕ್ಕೆ ಅಮ್ಮನ ಮನೆಗೆ ಕರ್ಕೊಂಡು ಹೋಗಬೇಕು ಅಂತ ದೃಷ್ಟಿ ದತ್ತಾಬಾಯಿನ ಕೇಳಿದಾಗ, ನೀನು ನಿಮ್ಮ ಅಮ್ಮನಿಗೋಸ್ಕರ ನನ್ನ ನಿಮ್ಮ ಮನೆ ಕರೀತಿದ್ಯಾ, ಹಾಗೆ ನಾನು ನಿಮ್ಮ ಮನೆಗೆ ಬರಬೇಕು ಅಂದರೆ ನೀನು ನನ್ನ ಅಕ್ಕ ತಂಗಿರನ್ನ ಒಪ್ಪಿಸ್ಬೇಕಾಗತ್ತೆ, ಅವರು ಪರ್ಮಿಷನ್ ಕೊಟ್ಟರೆ ನಾನು ನಿನ್ನ ಜೊತೆ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಅದು ಅಸಾಧ್ಯವಾದ ಕೆಲಸ. ಅದೇ ಕಾರಣಕ್ಕೆ ಅಮ್ಮಂಗೆ ವಿಷಯನ ಹೇಳಿ ಆಗೋದಿಲ್ಲ ಅಂತ ಹೇಳ್ಬಿಡೋಣ ಅಂತ ಅಂದ್ಕೊಂಡ್ರೆ ಅಮ್ಮ ತುಂಬ ಆಸೆ ಇಟ್ಕೊಂಡಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ಬಿಡತ್ತೆ. ಆಗಲೇ ನಾನು ಬರೋಕ್ಕಾಗೋದಿಲ್ಲ ಅಂತ ಹೇಳಿದರೆ ಅಮ್ಮ ಇಷ್ಟು ಆಸೆ ಇಟ್ಕೋತಾ ಇರಲಿಲ್ಲ, ಈಗ ಇಷ್ಟು ಆಸೆ ಇಟ್ಕೊಂಡಿದ್ದಾಳೆ ಅಂದಮೇಲೆ ಖಂಡಿತವಾಗ್ಲೂ ಆಕೆಗೆ ಮನಸ್ಸಿಗೆ ಗಾಬರಿ ಆತಂಕ ಆಗ್ಬಿಡುತ್ತೆ. ಖಂಡಿತ ಅವಳು ಶಾಕ್ ಆಗ್ಬಿಡ್ತಾಳೆ. ಈ ವಿಷಯ ಹೇಳಿದ್ರೆ ಖಂಡಿತ ಆ ನೋವು ಅವಳನ್ನ ಬಿಟ್ಟು ಬಿಡದೆ ಕಾಡುತ್ತೆ. ಬೇಡ ಆ ನೋವು ಕೊಡೋದು, ನಾನೇ ಏನಾದರೂ ಪ್ರಯತ್ನ ಪಡೋಣ ಅಂತ ಅಂದ್ಕೊಂಡಿದ್ದೆ. ಅವರನ್ನ ಅಕ್ಕ ತಂಗಿನ ಒಪ್ಪಿಸ್ಬೇಕು ಅಂತ ಡಿಸೈಡ್ ಮಾಡ್ಕೋತಾಳೆ. ಆ ಈ ಕಡೆ ನೇತ್ರ ತನ್ನ ಫ್ರೆಂಡ್ಸ್ ಜೊತೆ ಜಾಲಿ ಮೂಡಲ್ಲಿ ರೂಮಲ್ಲಿ ಡ್ಯಾನ್ಸ್ ಮಾಡ್ಕೊಂಡಿದ್ದಾಗ ಅಲ್ಲಿ ಅಲ್ಲಿಗೆ ದೃಷ್ಟಿ ಬರ್ತಾಳೆ. ದೃಷ್ಟಿ ಬಂದಿದ್ದೆ, ನೇತ್ರಮ್ಮ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂದಾಗ ಎಲ್ಲರೂ ಕೂಡ ಏನು ನೇತ್ರಮ್ಮನ ಯಾರೇ ಇದು ಅಂತ ಹೇಳಿ ನಗ್ತಾ ಆಡ್ಕೋತಿದ್ದಾರೆ ನೇತ್ರನ. ಇವಳು ನಮ್ಮನೆ ಕೆಲಸದವಳು ಅಂತ ಕೂಡ ಹೇಳ್ಬಿಡ್ತಾಳೆ ನೇತ್ರ. ಇತ್ತ ಕಡೆ ಬಟ್ ಏನನ್ನೋ ಕೂಡ ಮಾತಾಡೋದಲ್ಲ ದೃಷ್ಟಿ ಕೆಲಸದವಳು ಅಂದರೂ ಕೂಡ ನೇತ್ರಮ್ಮ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂದಾಗ ಏನು ಮಾತಾಡಬೇಕು ಅಂತ ಕೇಳಿದಾಗ ಅದು ನಿಮ್ಮ ಅಣ್ಣವ್ರನ್ನ ನಮ್ಮನೆಗೆ ಕಳಿಸ್ಕೊಡ್ತೀರಾ ಅಂತ ಕೇಳಿ ಕೇಳ್ಕೊತಾಳೆ. ಆಗ ಫ್ರೆಂಡ್ಸ ನಿಮ್ಮಣ್ಣನ ಯಾಕೆ ಇವ್ರ ಮನೆಗೆ ಕಳಿಸ್ಬೇಕು ಅಂತ ಕೇಳಿದಾಗ ಈ ಕಡೆ ನೇತ್ರ ಹೇಳ್ತಾ ಇದ್ದೀನಲ್ವ, ಅದು ಆಗೋದಿಲ್ಲ ಅಂದರೆ ಆಗೋದಿಲ್ಲ, ಆಗ ಏನು ಹೇಳಿದ್ನು ಈಗಲೂ ಕೂಡ ಅದನ್ನೇ ಹೇಳ್ತಿದ್ದೀನಿ ಅಂದಾಗ ರಿಕ್ವೆಸ್ಟ್ ಮಾಡ್ಕೊಳ್ಳೋಕೆ ದೃಷ್ಟಿ ಮುಂದಾಗ್ತಾಳೆ. ಸರಿ ಆಯಿತು, ನಾನು ನಿನಗೆ ಒಂದು ಟಾಸ್ಕ್ ಕೊಡ್ತೀನಿ, ಅದನ್ನು ಮಾಡಿದ್ರೆ ನಾನು ಒಪ್ಕೋತೀನಿ ಅಂತಾರೆ. ಈ ಒಂದು ಡ್ರೆಸ್ನ ಹೋಗಿ ಹಾಕೊಂಡ್ ಬಾ ಅಂತ ಹೇಳಿ ಪ್ಯಾಂಟ್ ಶರ್ಟನ್ನು ಕೊಟ್ಟು ದೃಷ್ಟಿಗೆ ಕಳಿಸಿದಾಗ ತನ್ನ ಅಮ್ಮನ ಮನೆಗೆ ಕಳಿಸೋದಕ್ಕೆ ಅವರು ಒಪ್ಕೋಬೇಕು ಅನ್ನೋ ಒಂದೇ ಕಾರಣಕ್ಕೆ ಅದನ್ನು ಹಾಕೊಂಡು ವೇರ್ ಮಾಡ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ದೃಷ್ಟಿ ಬಜರಂಗಿ ಕೂಡ ಬಾಗ್ಲತ್ರ ನೋಡ್ತಿದ್ದಾರೆ. ನೋಡಿ ನೇತ್ರ, ನೀನು ಹೇಳಿದಾಗ ಈ ಹುಡುಗಿ ಈ ಡ್ರೆಸ್ ಈ ಡ್ರೆಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನಗ್ತಾ ಇದ್ದಾರೆ. ಜೊತೆಗೆ ನೀನು ಹೇಳಿದಾಗ ಹುಡುಗಿ ಹಾಕ್ಕೊಂಡು ಬಂದಿದ್ದಾಳೆ, ದಿನ ಇಂಥದ್ದೇ ಡ್ರೆಸ್ ಕೂಡ ಹಾಕ್ಕೊಳ್ಳಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾಳೆ ಅಂತ ಕೂಡ ಹೇಳ್ತಾರೆ. ದೃಷ್ಟಿಗೆ ಮುಜುಗರ ಆಗ್ತದೆ. ಅಷ್ಟರಲ್ಲಿ ದತ್ತಾಬಾಯಿ ಒಂದು ಕೂಗು ಹಾಕ್ತಿದ್ದಾಗೆ ನೇತ್ರ ಬೆದ್ರ ಹೋಗ್ತಾಳೆ. ಏನ ಏನಾಗ್ತದೆ ಇಲ್ಲಿ, ಏನ್ ದೃಷ್ಟಿ ನಿನ್ ವೇಷ, ಯಾರು ಹಾಕು ಅಂತ ಹೇಳಿದ್ದು ಅಂತ ಹೇಳುವಷ್ಟರಲ್ಲಿ ನೇತ್ರನೇ ಅದು ಅಣ್ಣ, ನಾನು ನನ್ನ ಫ್ರೆಂಡ್ಸ್ ಜೊತೆ ಜಾಲಿ ಮಾಡ್ಬೇಕಾದ್ರೆ ಇವಳು ಬಂದು ನನಗೂ ಈ ರೀತಿ ಡ್ರೆಸ್ ಹಾಕೋಬೇಕು ಅಂತ ಅನ್ನಿಸ್ತು, ಪಾಪ ಇವಳಿಗೆ ಯಾಕೆ ಅವಮಾನ ಆಗೋದು ಅಂತ ಅನ್ಕೊಂಡಿದ್ದೆ, ನಾನೇ ಈ ಡ್ರೆಸ್ನ ಅವಳಿಗೆ ಹಾಕು ಅಂತ ಕೊಟ್ಟೆ ಅಂದಾಗ ನಿನಗೆ ತಲೆ ಕೆಟ್ಟಿದ್ಯಾ, ಅವ್ರ ಫ್ರೆಂಡ್ಸು ಅವ್ರಿಗೆಲ್ಲ ಅದು ಮ್ಯಾಚ್ ಆಗುತ್ತೆ, ಮಾಡರ್ನ್ ಆಗಿದ್ದಾರೆ, ಆದರೆ ನಿನಗೆ ಈ ಡ್ರೆಸ್ಸೆಲ್ಲ ಚೆನ್ನಾಗಿ ಕಾಣಿಸುತ್ತಾ, ಯಾಕಿಂಥದ್ದೆಲ್ಲ ನಿನಗೆ ಆಸೆ, ಮೊದಲು ಇಂಥದ್ದೆಲ್ಲ ಹಾಕ್ಕೋಬೇಡ ಅಂತ ಹೇಳಿ ರೇಗಿ ಬೈದು ದತ್ತಾಬಾಯಿ ಅಲ್ಲಿಂದ ಕೋಪ ಮಾಡ್ಕೊಂಡು ಹೋಗ್ತಾರೆ. ನಂತರ ಬಜರಂಗಿನ ನೋಡಿದ್ದೆ ಫ್ರೆಂಡ್ಸ್ ಎಲ್ಲ ಇವರೇನೇನೆ ಬಜರಂಗಿ ನೀನು ಹೇಳ್ತಿದ್ಯಲ್ಲ ಸಚ್ ಹ್ಯಾಂಡ್ಸಮ್ ಗಾಯ್ ಅಂತ ಅಂತ ಹೇಳ್ತಿದ್ದಾಗೆ ಬಜರಂಗಿಗೆ ಕೋಪ ಬರುತ್ತೆ. ನಿನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಹೇಳಿದ್ರಾ ಅಂತ ಕೇಳಿದಾಗ ಅದು ಹಾಗಲ್ಲ ಬಜರಂಗಿ, ನೀನು ತುಂಬ ಒಳ್ಳೆಯ ಹುಡುಗ, ಎಂಥ ಹುಡುಗಿ ಬಂದರೂ ಸೋಲೋದಿಲ್ಲ ಅಂತ ಹೇಳಿದ್ದೆ ಅಷ್ಟೇ, ಅದಕ್ಕೆ ಹೊರತಾಗಿ ಬೇರೆ ಏನೂ ಹೇಳಲಿಲ್ಲ, ಅಂತ ಹೇಳ್ತಾರೆ. ಜೊತೆಗೆ ದೃಷ್ಟಿ ಬಂದು ನೀವು ಹೇಳ್ದಾಗೆ ಡ್ರೆಸ್ ಹಾಕೊಂಡೆ ಅಲ್ವಾ ಅಮ್ಮವ್ರೆ, ನಮ್ಮ ಮನೆಗೆ ಕಳ್ಸೋಕೆ ಒಪ್ಕೋತೀರಾ ನಿಮ್ಮ ಅಣ್ಣನ ಅಂತ ಕೇಳಿದಾಗ ನಾನು ತುಂಬ ಬ್ಯುಸಿ ಇದ್ದೀನಿ, ಸುಮ್ಮನೆ ನನ್ನ ಡಿಸ್ಟರ್ಬ್ ಮಾಡಬೇಡ, ಇಲ್ಲಿಂದ ಹೋಗ್ತಾ ಇರುವಂಥ ನೇತ್ರ ದೃಷ್ಟಿಗೆ ಹೇಳಿದ ತಕ್ಷಣ ಬಜರಂಗಿ ಒಂದೇ ಮಾತು ಹೇಳ್ತಾರೆ, ನೀವು ಯಾವಾಗಲೂ ಕೇಳ್ತಿದ್ರಲ್ವ ನನಗೆ ಎಂಥ ಹುಡುಗಿ ಇಷ್ಟ ಆಗ್ತಾಳೆ ಅಂತ, ಕೊಟ್ಟ ಮಾತನ್ನು ತಪ್ಪದಿರ್ತಕ್ಕಂಥ ಹುಡುಗಿ ಅಂದ ತಕ್ಷಣ ಈ ಕಡೆ ನೇತ್ರ ಬಂದು ನಾನು ಮತ್ತೆ ನಿಂಗೆ ಸಿಗೋದಿಲ್ಲ, ಅದಕ್ಕೆ ಈಗಲೇ ಹೇಳ್ತಿದ್ದೀನಿ, ನನಗೆ ದತ್ತಾಬಾಯಣ್ಣ ನಿಮ್ಮ ಮನೆಗೆ ಬರೋಕ್ಕೆ ಒಪ್ಪಿಗೆ ಇದೆ ಅಂತ ಹೇಳ್ಬಿಟ್ಟು ತಕ್ಷಣ ದೃಷ್ಟಿಗೆ ತುಂಬ ಖುಷಿ ಆಗ್ಬಿಡುತ್ತೆ. ಬಜರಂಗಿ ಕೂಡ ನೋಡ್ತಾರೆ. ಬಜರಂಗಿಗೆ ತುಂಬ ಗೊತ್ತಿತ್ತು ತುಂಬ ಚೆನ್ನಾಗಿ, ಆಕೆ ಎಂದೂ ಕೂಡ ಯಾವುದೇ ಆಸೆ ಇಟ್ಕೊಳ್ಳೋಳಲ್ಲ ದೃಷ್ಟಿ, ಬೇರೊಬ್ಬರ ಆಸೆಗೋಸ್ಕರ ಆಕೆ ಏನೇ ಬೇಕಿದ್ರೂ ಮಾಡ್ತಾಳೆ. ಅಂಥದ್ರಲ್ಲಿ ಇವಳಾಗೆ ಇವಳು ಇಂಥ ಡ್ರೆಸ್ ಹಾಕ್ಕೊಂಡಿರೋದಿಲ್ಲ, ಇದು ನೇತ್ರ ಕುತಂತ್ರ ಅನ್ನೋದು ಬಜರಂಗಿ ತುಂಬ ಚೆನ್ನಾಗಿ ಗೊತ್ತಿರತ್ತೆ. ನಂತರ ಸೈಲೆಂಟ್ ನನ್ನ ಹತ್ರ ಹೋಗಿ ನೇತ್ರಮ್ಮ ಒಪ್ಕೊಂಡ್ರು ಅಂತ ಖುಷಿಯಿಂದ ಹೇಳ್ತಾಳೆ. ನಂತರ ಆ ಕಡೆ ದತ್ತಾಬಾಯಿಗೆ ಉಂಗುರ ಹಾಕಬೇಕು ಅಂತ ಇರೋ ದುಡ್ಡು ಸಾಲ ಎಲ್ಲನೂ ಕೂಡ ಮಾಡಿ ಉಂಗುರವನ್ನು ತಗೊಳ್ಳೋಕೆ ಮುಂದಾಗ್ತಿದ್ದಾರೆ ಚುನ್ನಮ್ಮ ಮತ್ತು ಅವ್ರ ಗಂಡ. ಇತ್ತ ಕಡೆ ದತ್ತಾಬಾಯಿ ಹತ್ರ ಬಂದಿದ್ದೆ, ನೇತ್ರಮ್ಮ ನಿಮ್ಮನ್ನ ನಮ್ಮ ಮನೆಗೆ ಬರೋಕೆ ಒಪ್ಕೊಂಡ್ಬಿಟ್ರು ಅಂತ ಖುಷಿಯಿಂದ ಹೇಳ್ತಿದ್ರೆ, ನಿನಗೆ ಆ ಡ್ರೆಸ್ ಎಲ್ಲ ಚೆನ್ನಾಗಿ ಕಾಣಿಸುತ್ತಾ, ಯಾಕೆ ನಿನಗೆಲ್ಲ ಅಂತ ಆಸೆ ಅಂತ ಹೇಳಿ ಬೈದ್ರೆ ಇಲ್ಲಿ ದೃಷ್ಟಿ ನಗ್ತಿದ್ದಾಳ. ಈ ಕಡೆ ಸೈಲೆಂಟ್ ದತ್ತಾಬಾಯಣ್ಣ ಅಷ್ಟು ಬೈತಾ ಇದ್ರೆ ನೀನು ನಗ್ತಿದ್ಯಲ್ಲ ದೃಷ್ಟಿ ಅಂದಾಗ, ಅಯ್ಯೋ ನಿಜವಾಗ್ಲೂ ಅಲ್ವಾ, ಆ ರೀತಿ ಹೇಳೋದ್ರ ಮುಖಾಂತರ ನಿನಗೆ ಆ ಡ್ರೆಸ್ ಚೆನ್ನಾಗಿ ಕಾಣಿಸೋದಿಲ್ಲ, ನಿನಗೆ ಈ ಡ್ರೆಸ್ಸೇ ಚಂದ, ಈ ರೀತಿ ಇದ್ರೇ ನೀನು ಚಂದ ಅಂತ ಹೇಳಿ ಅವರು ನನ್ನ ಬಗ್ಗೆ ಹೊಗಳಿ ಮಾತಾಡ್ತಿರ್ಬೇಕಿದ್ರೆ ನಾನೇ ಬೇಜಾರು ಮಾಡ್ಕೋಬೇಕು. ನನ್ಗೆ ಇವಾಗ ಗೊತ್ತಾಯಿತು ಸಾವುಕಾರ್ರೆ, ನಿಮಗೆ ನಾನು ಯಾವ ರೀತಿ ಡ್ರೆಸ್ ಹಾಕೊಂಡ್ರೆ ಇಷ್ಟ ಆಗುತ್ತೆ ಅಂತ, ಜೊತೆಗೆ ನೀವು ನನ್ನನ್ನು ಹೇಗೆ ಕಾಣಿಸ್ತೀನಿ ಅಂತ ಕೂಡ ನೋಡ್ತೀರಾ ಅಂತ ಕೂಡ ಗೊತ್ತಾಯಿತು ಅಂತ ಹೇಳಿ ಇಲ್ಲಿ ದೃಷ್ಟಿ ದತ್ತಾಬಾಯಿಗೆ ಟಕ್ಕರ್ ಕೊಡ್ತಿದ್ದಾರೆ. ಫೈನಲಿ ಮೊದಲನೇ ಒಂದು ಟಾಸ್ಕಲ್ಲಿ ದೃಷ್ಟಿ ಗೆದ್ದದ್ದಾಗಿದೆ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಡಿಯೋ ನೋಡಿ.